ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಯಾವ ತರಕಾರಿಯಿಂದ ಮಾಡಿದ ರೆಸಿಪಿ ಅಂತ ಗೆಸ್ ಮಾಡ್ಬೋದಾ? ಬನ್ನಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನೀವು ಆವಾಗಲೇ ಆ ಕಡುಬು ಏನು ನೋಡಿದ್ರು ಅದು ಮಂಗಳೂರು ಸೌತೆಕಾಯಿಯಿಂದ ಮಾಡಿರೋ ಕಡುಬು. ಇದು ನಮ್ಮನೇಲೇ ಬೆಳೆದಿರುವಂಥ ಮಂಗಳೂರು ಸೌತೆಕಾಯಿ. ಸೊ ಅದನ್ನು ತಗೊಂಡು ಬಂದ್ವಿ 4ರಿಂದ 5. ಅದರಿಂದ ಕಡುಬು ಮಾಡಿ ತೋರಿಸೋಣ ಅಂತ ಅಂದ್ಕೊಂಡ್ವಿ. ಫಸ್ಟು ನಾವು ಈ ಮಂಗಳೂರು ಸೌತೆಕಾಯಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀವಿ. ತುಂಬ ಚಿಕ್ಕದಾಗಿ ಹೆಚ್ಕೋಬೇಕು, ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ. ಹಾಗೆ ಒಂದು ಬಟ್ಟಲು ಕಾಯಿ ತುರಿಯನ್ನು ತೊಗೊಂಡಿದ್ದೀವಿ. ನೆಕ್ಸ್ಟು ಅಕ್ಕಿ ರವೆ ಅಥವಾ ಇಡ್ಲಿ ರವೆ ಅಂತಲೂ ಕರಿತೀವಿ, ಅಕ್ಕಿನ ಪೌಡರ್ ಮಾಡಿರೋದು. ನೆಕ್ಸ್ಟು ಈ ರೀತಿ ಬಾಳೆ ಎಲೆ ಬೇಕು. ಬಾಳೆ ಎಲೆ ಇಲ್ಲ ಅಂದರೆ ಅರಿಶಿನ ಎಲೆನೂ ಕೂಡ ತೊಗೋಬೋದು. ನೆಕ್ಸ್ಟು ಒಂದು ಪಾತ್ರೆಗೆ ಈ ಕಟ್ ಮಾಡಿರೋ ಮಂಗಳೂರು ಸೌತೆಕಾಯಿಗೆ ಇದು ಏನೇನು ಇಂಗ್ರೀಡಿಯೆಂಟ್ಸ್ ಇತ್ತು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದೊಂದಾಗಿ ಹಾಕೋತಾ ಹೋಗಬೇಕು. ಇಲ್ಲಿ ನಾವು ಕಾಯಿ ತುರಿಯನ್ನು ಹಾಕೋತಿದ್ದೀವಿ. ನೆಕ್ಸ್ಟು ಎಷ್ಟು ಪ್ರಮಾಣ ಬೇಕಾಗುತ್ತೋ ಅಷ್ಟು ಇಡ್ಲಿ ರವೆ ಅಥವಾ ಅಕ್ಕಿ ರವಾನ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಸೇರಿಸ್ಕೋತಾ ಕಲಿಸ್ಕೋತಾ ಹೋಗ್ಬೋದು. ಈ ರೀತಿ ಸೇರಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಉಪ್ಪನ್ನು ತಗೊಂಡಿದ್ದೀವಿ. ನಾವು ಇಲ್ಲಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀವಿ. ಇದನ್ನು ಒಂದು ಸತಿ ಒಂದು ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಕೂಡ ನೀರನ್ನು ಸೋಕಿಸ್ಬಾರ್ದು, ನೀರು ಸೋಕಿಸ್ಲೇಬಾರ್ದು, ಹಾಳಾಗ್ಬಿಡತ್ತೆ ಕಡುಬು. ಸ್ವಲ್ಪನೂ ನೀರಿಲ್ಲದೆ ಹಾಗೆ ಕಲಿಸ್ಕೋಬೇಕು. ಅದನ್ನ ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಇನ್ನೊಂದು ಸತಿ ನೋಡಿ, ಈ ರೀತಿ ಆಗಬೇಕು. ಇದನ್ನ 2 ಬಾಳೆ ಎಲೆ ಇಟ್ಟು ಫೋಲ್ಡ್ ಮಾಡ್ತಿದ್ದೀವಿ. ನೀವು ಒಂದೇ ಬಾಳೆ ಎಲೆನ ದೊಡ್ಡದಾಗಿ ತೊಗೋತೀರ ಅಂದರೆ ಒಂದೇ ಬಾಳೆ ಎಲೆಯಲ್ಲಿ ಇದನ್ನ ಮಾಡ್ಬೋದು. ನೋಡಿ, ಈ ರೀತಿ ಕಡುಬಿನ ಆಕಾರಕ್ಕೆ ಇದನ್ನ ಹಾಕಬೇಕಾಗತ್ತೆ ಬಾಳೆ ಎಲೆ ಮೇಲೆ. ಇದನ್ನು ಅರಿಶಿನ ಎಲೆಯನ್ನು ಕೂಡ ಬಳಸಿ ಮಾಡ್ತೀವಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಅರಿಶಿನ ಎಲೆಯ ಅರೋಮಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇದನ್ನ ಫೋಲ್ಡ್ ಮಾಡಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡಬೇಕು. ನೆಕ್ಸ್ಟು ಒಂದು ದಾರದ ಸಹಾಯದಿಂದ ಇದನ್ನು ಕಟ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಇಡ್ಬೋದು. ನಿಮಗೆ ಕಷ್ಟ ಆಗ್ತಿದೆ ಅಂದರೆ ಈ ರೀತಿ ದಾರದ ಸಹಾಯದಿಂದ ಇದನ್ನ ಕಟ್ಬಿಡಬೇಕು. ನಾವಿಲ್ಲಿ ಬಾಳೆ ಎಲೆಯ ಬಾಳೆ ಗಿಡದ ನಾರನ್ನು ಬಳಸ್ತಿದ್ದೀವಿ. ಈ ರೀತಿ ಚೆನ್ನಾಗಿ ಕಟ್ಬಿಟ್ರೆ ಅದನ್ನು ಬಿಟ್ಕೊಳ್ಳಲ್ಲ. ಇದನ್ನು ಬೇಯಿಸಬೇಕು, ಇಡ್ಲಿ ಹೇಗೆ ಬೇಯಿಸ್ತೀವೋ ಆ ರೀತಿ.
ನೋಡಿ, ಈ ರೀತಿ ಕಾಣಿಸ್ತಿದೆ, ಚೆನ್ನಾಗಿ ಬೆಂದಿದೆ. ಇದನ್ನು ನೀವು ರಾತ್ರಿ ಮಾಡ್ಕೋತೀರ ಅಂದರೆ ಬೆಳಿಗ್ಗೆ ಇದನ್ನು ತಿನ್ಬೋದು. ಬೆಳಿಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತುಂಬ ಈಸಿಯಾಗಿರೋ ರೆಸಿಪಿ, ಬೇಗ ಕೂಡ ಮಾಡ್ಕೋಬೋದು. ರಾತ್ರಿ ನೀವು ಮಾಡಿಟ್ಕೋತೀರ ಅಂದರೆ ಬೆಳಗ್ಗೆ ಆರಾಮಾಗಿ ಇದನ್ನ ತಿನ್ಬೋದು. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನಲ್ನಲ್ಲಿ ಅವೈಲೇಬಲ್ ಇದೆ. ಸೊ ಅದನ್ನು ಕೂಡ ಚೆಕ್ ಮಾಡಿ ಅಂತ ಕೇಳ್ಕೊತೀವಿ. ನೋಡಿ, ಕಡುಬು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಹಬೆಯಲ್ಲಿ ಬೇಯಿಸಿದ ಆಹಾರ ತುಂಬ ಒಳ್ಳೆಯದು ದೇಹಕ್ಕೆ. ಇದನ್ನು ಟ್ರೈ ಮಾಡಿ ಅಂತ ಕೇಳ್ಕೊತೀವಿ. ನಾವಿಲ್ಲಿ ಇದಕ್ಕೆ ಕಾಯಿ ಹಾಲನ್ನು ಬಳಸ್ತಿದ್ದೀವಿ. ಕಾಯಿ ಹಾಲಿಗೆ ತೆಂಗಿನಕಾಯಿ ತುರಿ, ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸ್ತಿದೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದು ತುಂಬ ವರ್ಷಗಳ ಹಳೆಯ ಕಾಲದ ರೆಸಿಪಿ. ಸೊ ಇದನ್ನು ನಾವು ದೀಪಾವಳಿ ಹಬ್ಬಕ್ಕೆ ಕೂಡ ಮಾಡ್ತೀವಿ ನಮ್ಮ ಕಡೆ. ತುಂಬ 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 ಟೇಸ್ಟಿಯಾಗಿರೋ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ತಿಳಿಸಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Once again, thanks for watching the video.